ಇನ್ನೇನು CCL ಜಾತ್ರೆ ಶುರುವಾಯಿತು ಗುರು. ಅಬ್ಬಬ್ಬ, ನಾನಂತೂ ಸಿಕ್ಕಾಪಟ್ಟೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಯಾರ್ಯಾರು ಕ್ರಿಕೆಟ್ ಲವರ್ಸ್ ಇದ್ರು, ಯಾರ್ಯಾರು ಸುದೀಪ್ ಸರ್ ಅಭಿಮಾನಿಗಳಿದ್ರು, ಅದ್ರ ಜೊತೆಗೆ ಇಲ್ಲಿವರೆಗೂ ಒಂದು ಲೆಕ್ಕ, ಇನ್ನು ಮುಂದೆ 2025 CCLನಲ್ಲಿ Karnataka bulldozer squad ಈ ಒಂದು ಟೀಮ್ದು ಮತ್ತೊಂದು ಇತಿಹಾಸ ಬರೆಯೋದಕ್ಕೆ ರೆಡಿಯಾಗಿ ಬರ್ತಾ ಇದ್ದಾರೆ. ಹೊಸ ಟೀಮು ಅಪ್ಡೇಟೆಡ್ ವರ್ಷನ್ ಆಗಿ ಬರ್ತಾ ಇದ್ದಾರೆ. ಇನ್ನು ಮುಂದೆ CCL February 8ನೇ ತಾರೀಕಿಂದ ಶುರುವಾಗ್ತಾ ಇದೆ. ನಾನಂತೂ ಸಿಕ್ಕಾಪಟ್ಟೆ ಅರ್ಜೆನ್ಸಿಯಲ್ಲಿ ಟಿಕೆಟ್ ಕೂಡ ಆಲ್ರೆಡಿ ಬುಕ್ ಮಾಡ್ಕೊಂಡ್ಬಿಟ್ಟೆ. ಯಾಕೆ ಅಂತಂದರೆ ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ಕಿಂಗ್ ಆಪ್ಷನ್ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಆ ಒಂದು ಆಪ್ಷನ್ಸ್ನ ಬಿಟ್ಟಿರೋದ್ರಿಂದ ಅದೊಂದಷ್ಟು ಅಪ್ಡೇಟ್ಸ್ ಜೊತೆಗೆ ನಾನು ನಿಮಗೊಂದು ಸಿಹಿ ಸುದ್ದಿ ಕೊಡಬೇಕು. ಏನಪ್ಪ ಅಂತಂದರೆ, ಇನ್ನು ಮುಂದೆ ಫೆಬ್ರವರಿ 8ನೇ ತಾರೀಕಿಂದ ಅಷ್ಟೇ ಅಲ್ಲ, ನಾಳೆಯಿಂದಾನೆ, ಅಂದರೆ ಇವತ್ತಿಂದ ಈ ವಿಡಿಯೋನ ಯಾವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನೋ ಅವತ್ತಿಂದಾನೇ ನಿಮಗೆ ಫುಲ್ ಬಂಪರ್ ಲಾಟ್ರಿ ಅಂತ ಅಂದ್ಕೊಳ್ಳಿ. ಯಾಕೆ ಅಂತಂದರೆ ಇನ್ನು ಮುಂದೆ ನೀವು ಬೇರೆ ಯಾವುದೇ ಚಾನಲಲ್ಲಿ ಹೋಗ್ಬಿಟ್ಟು CCL update ಅಂತ ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. CCL update ಬೇಕಾ, ಏನೇನಾಗಿದೆ, ಏನೇನು ಆಗ್ತಿದೆ, ಎಲ್ಲ ಅಪ್ಡೇಟ್ಸ್ ಬೇಕಾ, ಸೀದಾ ಬನ್ನಿ ನನ್ನ ಚಾನಲ್ಗೆ. RVK Studio's ಅಂತ ನನ್ನ ಚಾನಲ್ ನೇಮ್. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, CCL ಮುಗಿಯೋವರೆಗೂ ನಿಮಗೆ ರೆಗ್ಯುಲರ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಸಿಕ್ಕರೆ ಅವನ್ನು ಕೂಡ ನಿಮ್ಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನೀವು ನನ್ನ ಪೇಜ್, ನನ್ನ ಒಂದು ಚಾನಲ್ ಏನಿದೆ RVK Studios, ಈ ಒಂದು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ತಡ ಮಾಡೋದಕ್ಕೆ ಇವತ್ತಿನ ದಿನ ಈ ವಿಡಿಯೋದಲ್ಲಿ ನಾನು CCL ಬಗ್ಗೆ ಏನು ಅಪ್ಡೇಟ್ ಕೊಡೋಕೆ ಬಂದಿದ್ದೀನಿ, ಆ ಒಂದು ಅಪ್ಡೇಟ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಕನ್ನಡದಲ್ಲಿ ನಮ್ಮ ಸುದೀಪ್ ಸರ್, ಈಗ ವರ್ಲ್ಡ್ ಕಪ್ ಅಂತ ನಡೆಯುತ್ತೆ. ಈಗ ನಾವು ರಾಜ್ಯದ ಮಧ್ಯೆ ಈ ಒಂದು ಕ್ರಿಕೆಟ್ ಕಾಂಪಿಟೇಷನ್ ಬೇಕಾ ಅಂತ ಒಂದು ಮಾತುಕತೆ ಬಂದಿತ್ತು ಹಿಂದೊಮ್ಮೆ. ಆ ಒಂದು ಟೈಮಲ್ಲಿ ನಾವುಗಳು ಕ್ರಿಕೆಟ್ ಆಡೋದು ಜಸ್ಟ್ ನಮ್ಮ ಒಂದು ಬಾಂಧವ್ಯಕ್ಕೆ, ನಮ್ಮ ಒಂದು ಸಂಬಂಧಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಹಬ್ಬ ಅಂತ ಮಾಡಿದಾಗ ಅಲ್ಲಿ ಎಲ್ಲ ರಿಲೇಟಿವ್ಸ್ ಸೇರ್ತಾರೆ. ಅದೇ ರೀತಿ ನಾವು ಈ ಒಂದು ಕ್ರಿಕೆಟ್ ಲೀಗ್ ಮೂಲಕ ಎಲ್ಲ ಸ್ಟಾರ್ಸ್ ಏನಿದ್ದಾರೆ ಅವರೆಲ್ಲ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಾವು ಒಟ್ಟುಗೂಡಿಸಿ ಈ ರೀತಿ ಕ್ರಿಕೆಟ್ಗಳನ್ನ ಆಡಿಸಿದಾಗ ನಮ್ಮ ಸಂಬಂಧಗಳು ಗಟ್ಟಿಯಾಗುತ್ತೆ ಅಂತ ಸುದೀಪ್ ಸರ್ ಅವತ್ತಿನ ದಿನ ಒಂದು ಮಾತನ್ನು ಹೇಳಿ ಈ ಒಂದು ಕ್ರಿಕೆಟ್ ಲೀಗ್ನ ಶುರು ಮಾಡಿದರು. ಸೊ ಈಗ ಈ ಒಂದು CCL ನಡೆದು ಆಲ್ಮೋಸ್ಟ್ 2025ವರೆಗೂ ನಡ್ಕೊಂಡು ಬಂದಿದೆ. ಸೊ 2025ರಲ್ಲಿ ಈಗ CCLನಲ್ಲಿ ಏನೇನೆಲ್ಲ ಆಗ್ತಿದೆ ಅಂತಂದರೆ ಆಲ್ಮೋಸ್ಟ್ ಟೀಮ್ ಸೆಲೆಕ್ಷನ್ ಆಗೋಯ್ತು. ಹಾಗಾಗಿ ಮೊದಲನೇದಾಗಿ ನಾವು ಸ್ಟಾರ್ಟಿಂಗಿಂದ ಅಪ್ಡೇಟ್ಸ್ ಕೊಡಬೇಕು ನಿಮಗೆ ಅಂತ ಒಂದಷ್ಟು ಲೀಡ್ಸ್ ಮಾಡ್ಕೊಂಡು ಬಂದಿದ್ದೀನಿ, ಹೇಳ್ತಾ ಹೋಗ್ತೀನಿ ಕೇಳಿ. Karnataka bulldozer squad ಕೇಳೋದಕ್ಕೆ ಒಂಥರ ಮಜವಾಗಿದೆಯಲ್ಲ, ಸುದೀಪ್ ಸರ್ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ, ಕನ್ನಡ ಕ್ರಿಕೆಟ್ ಲವರ್ಸ್ ಏನಿರ್ತಾರೆ ಅವ್ರುಗಳಿಗೆ ನಿಜವಾಗ್ಲೂ RCB ಅಂದರೆ ಒಂದು ಪವರ್ ಬರುತ್ತೆ. ಹಾಗೆ Karnataka ಬುಲ್ಡೋಜರ್ಸ್ ಅಂದರೆ ಇನ್ನೂ ಒಂದು ಪವರ್ ಬರುತ್ತೆ. ಸೊ ಅಷ್ಟೊಂದು ಹೈಪ್ ಕ್ರಿಯೇಟ್ ಮಾಡಿರ್ತಕ್ಕಂಥ ನಮ್ಮ ತಂಡ Karnataka ಬುಲ್ಡೋಜರ್ಸ್ ತಂಡ, ಅದು ಇವಾಗ Karnataka ಬುಲ್ಡೋಜರ್ ಸ್ಕ್ವಾಡ್ ಆಗಿ ಬರ್ತಾ ಇದ್ದಾರೆ. ಈ ಒಂದು ಟೀಮಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಂತ ನಾನೊಂದು ಲೀಸ್ಟನ್ನು ತೊಗೊಂಬಂದಿದ್ದೀನಿ ನೋಡಿ. ಇದು ಮೊದಲನೇ ಅಪ್ಡೇಟ್, CCLನ ಮೊದಲನೇ ಅಪ್ಡೇಟ್. ಇನ್ನು ಮುಂದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ಇನ್ಮೇಲೆ ರೆಗ್ಯುಲರ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ CCL ಮುಗಿಯೋವರೆಗೂ. ಅದಾದಮೇಲೆ IPLಗೂ ಕೂಡ ಜಾಯ್ನ್ ಆಗ್ತಾ ಹೋಗ್ತೀನಿ. ನೆಕ್ಸ್ಟ್ ನಮ್ಮ ಟೀಮಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದರೆ, ಈ ಸಲ 2025 CCL ಟೀಮ್ನಲ್ಲಿ ಇರ್ತಕ್ಕಂಥ ಪ್ಲೇಯರ್ಸ್ ಲೀಸ್ಟ್ ಬಂದು ನಮ್ಮ ಸುದೀಪ್ ಸರ್ ಇರ್ತಾರೆ, ಕಿಚ್ಚ ಸುದೀಪ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಕಾರ್ತಿಕ್ ಜಯರಾಮ್ ಅವರು, ಡಾರ್ಲಿಂಗ್ ಕೃಷ್ಣ ಅವರು, ಸುನೀಲ್ ರಾವ್ ಅವರು, ಆಮೇಲೆ ರಾಜೀವ್ ಹನು ಅವರು, ಚಂದನ್ ಕುಮಾರ್ ಅವರು, ಪ್ರತಾಪ್ ನಾರಾಯಣ್ ಅವರು, ನಿರೂಪ್ ಭಂಡಾರಿ ಅವರು ಮತ್ತು ಅನೂಪ್ ಭಂಡಾರಿ ಅವರು, ಇಷ್ಟು ಜನ ಇರ್ತಾರೆ. ಇದ್ರ ಜೊತೆಗೆ ನೆಕ್ಸ್ಟ್ ಕರಣ್ ಆರ್ಯನ್, ಅದಾದಮೇಲೆ ಮಂಜುನಾಥ್ ಗೌಡ, ಸಾಗರ್ ಗೌಡ, ಆಮೇಲೆ ಅಲಕ್ನಂದ ಸಿದ್ದು ಮೂಲೆಮನಿ ಗೊತ್ತಲ್ವ ಅವರು. ಇಷ್ಟು ಜನ. ಇದರಲ್ಲಿ ಪ್ಲೇಯರ್ಸ್ ಯಾರು, ಎಕ್ಸ್ಟ್ರಾ ಪ್ಲೇಯರ್ಸ್ ಯಾರು ಅಂತ ನಿಮಗೆ ಗೊತ್ತಾಗಿರುತ್ತೆ. ನಾನೊಂದು ಲೀಸ್ಟನ್ನು ಹಾಕಿದ್ದೀನಿ. ಆ ಒಂದು ಲೀಸ್ಟನ್ನು ನೋಡಿದ ಮೇಲೆ ಈ ಒಂದು ಟೀಮ್ನ Karnataka buldozers ತಂಡದ ಸಪೋರ್ಟಿಂಗ್ ಸ್ಟಾಫ್ಸ್ ಆಗಿ ಯಾರ್ಯಾರಿದ್ದಾರೆ, ಸಪೋರ್ಟಿಂಗ್ ಸ್ಟಾಫ್ಸ್ ಅಂತ ಯಾರ್ಯಾರಿದ್ದಾರೆ ಅಂತಂದರೆ ರಿತೇಶ್ ಭಟ್ಕಲ್ ಅಂತ ಇವರು ಬಂದ್ಬಿಟ್ಟು ಹೆಡ್ ಕೋಚ್ ಆಗಿರ್ತಾರೆ. ಇನ್ನು NC Ayyappa ಅಂತ ಇವರು ಅಸಿಸ್ಟೆಂಟ್ ಕೋಚ್ ಆಗಿರ್ತಾರೆ. ರಂಜನ್ ಮ್ಯಾನ್ಯುಯಲ್ ಇವರು ಬಂದ್ಬಿಟ್ಟು ಅಸಿಸ್ಟೆಂಟ್ ಕೋಚ್ ಆಗಿರ್ತಾರೆ. ಅಜಯ್ ಅನ್ನೋರು ಫಿಸಿಯೋ, ಅದಾದಮೇಲೆ ಮಾಯಕಾ ದೇವಂಗಿ ಅನ್ನೋರು AVP, ಅದ್ರ ಜೊತೆಗೆ ಹೇಮಂತ್ ಅನ್ನೋರು ಮ್ಯಾನೇಜರ್ ಆಗಿರ್ತಾರೆ. ಇದೊಂದು ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್ಸ್ ಅಂತ ಇರ್ತಾರೆ. ಸೊ ಆ ಒಂದು ತಂಡದ ಸಪೋರ್ಟಿಂಗ್ ಸ್ಟಾಫ್ಸ್ ಲಿಸ್ಟ್ ಇದು. ಅದಾದ ನಂತರ ನೆಕ್ಸ್ಟ್ ಈ ಒಂದು ತಂಡದ ಕ್ಯಾಪ್ಟನ್ ಯಾರು ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ, ಆದರೂ ರೂಲ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ. ಕ್ಯಾಪ್ಟನ್ ಆಗಿ ನಮ್ಮ ಕಿಚ್ಚ ಸುದೀಪ್ ಅವರು ಇರ್ತಾರೆ. ಅದಾದಮೇಲೆ ಈ ಒಂದು ಟೀಮ್ Karnataka buldozers ಅನ್ನೋ ಒಂದು ತಂಡ ಏನಿದೆ, Karnataka buldozers ಅನ್ನೋ ಒಂದು ಟೀಮ್ ಏನಿದೆ, ಈ ಒಂದು ಟೀಮ್ನ 2025ರ ಟೀಮ್ ಓನರ್ ಅಂತ ಇರೋದು ಆಗಿರ್ತಕ್ಕಂಥವ್ರು ಮಿಸ್ಟರ್ ಅಶೋಕ್ ಖೇಣಿ ಅಂತ. ಸೊ ಇವ್ರ ಬಗ್ಗೆ ನಿಮಗೆ ಗೊತ್ತು, ರೆಗ್ಯುಲರ್ ಅಪ್ಡೇಟ್ಸಲ್ಲೆಲ್ಲ ನೋಡಿರ್ತೀರ. ಸೊ ಅದಾದ ನಂತರ ಫೌಂಡರ್ ಆಫ್ CCL, ಇವ್ರು ಬಂದ್ಬಿಟ್ಟು CCLಗೆ ಫೌಂಡರ್ ಆಗಿರ್ತಾರೆ. ಅವ್ರು ಬಂದ್ಬಿಟ್ಟು ಮಿಸ್ಟರ್ ವಿಷ್ಣು ಇಂಡೂರಿ ಅಂತ. ಸೊ ಇವರಿಬ್ಬರು ನಮ್ಮ CCL ಕನ್ನಡದ ಪರವಾಗಿ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥ ಎರಡು ಪಿಲ್ಲರ್ಗಳು. ಅದಾದ ನಂತರ ಮೊನ್ನೆ ಅಷ್ಟೇ ಈ ಒಂದು CCLನ ಒಂದು ಟೀ ಶರ್ಟ್ ಅಂತ ನೋಡ್ತಿರಲ್ಲ ನೀವು, CCLಗೆ ಒಂದು ಪ್ರತಿ ಸಲ ಒಂದು ಟೀ ಶರ್ಟ್ ಲಾಂಚ್ ಆಗುತ್ತೆ. ಅದೇ ರೀತಿ ಈ ಸಲ ಕೂಡ ಒಂದು ಟೀ ಶರ್ಟ್ ಲಾಂಚ್ ಆಯಿತು. ಸೊ ಆ ಒಂದು ಟೀ ಶರ್ಟ್ ಲಾಂಚ್ನ ಒಂದು ಫೋಟೋನ ಹಾಕಿದ್ದೀನಿ ನೋಡಿ, ಈ ಥರದೊಂದು ಟೀ ಶರ್ಟ್ ಲಾಂಚ್ ಆಗಿದೆ. ನಾನಂತೂ ಸಿಕ್ಕಾಪಟ್ಟೆ ಖುಷಿ ಆದೆ. ಯಾಕೆ ಅಂತಂದರೆ ತುಂಬಾ ಅಪ್ಡೇಟಿವ್ ಆಗಿದೆ, ಅದ್ರ ಜೊತೆ ತುಂಬಾ ಮನಸ್ಸು ಮುಟ್ಟೋ ಥರ ಇದೆ ಈ ಒಂದು ಟೀ ಶರ್ಟ್. ಅದಕ್ಕೋಸ್ಕರ ಇದಿಷ್ಟು ಒಂದಷ್ಟು ಡೀಟೇಲ್ಸ್. ಅದಾದ ಮೇಲೆ ನೀವು ಇದ್ರ ಜೊತೆಗೆ ಒಂದಷ್ಟು ಅಡಿಷ್ನಲ್ ಡೀಟೇಲ್ಸ್ ಇದೆ, ಅಡಿಷ್ನಲ್ ಮಾಹಿತಿ ಇದೆ. ಏನಪ್ಪ ಅಂತಂದರೆ ಈಗಷ್ಟೇ ನಿನ್ನೆ ಅಷ್ಟೇ ಸುದೀಪ್ ಸರ್ ಲೈವಿಗೆ ಬಂದಿದ್ದರು. ಲೈವಿಗೆ ಬಂದು ಅವರು ಹೇಳಿದಂಥ ಒಂದಷ್ಟು ಮಾಹಿತಿಗಳೇನಪ್ಪ ಅಂತಂದರೆ, ಫೆಬ್ರವರಿ 8ನೇ ತಾರೀಕು ಫಸ್ಟ್ ಮ್ಯಾಚ್ ಇರುತ್ತೆ. ಸೊ ಫಸ್ಟ್ ಮ್ಯಾಚ್ ಯಾರ ಜೊತೆ ಇರುತ್ತೆ ಅಂತಂದರೆ Telugu Warriors versus Karnataka buldozers, ಈ ಒಂದು ಟೀಮ್ನ ಒಂದು ಕ್ರಿಕೆಟ್ ಲೀಗ್ ಇರುತ್ತೆ. ಅದ್ರ ಜೊತೆಗೆ 4 ಟೀಮ್ಗಳಿಗೆ ಕ್ರಿಕೆಟನ್ನು ಆಡಿಸಲಾಗುತ್ತೆ. ಇದಾದ ನಂತರ ಇದರಲ್ಲಿ Karnataka buldozers versus Telugu ವಾರಿಯರ್ಸ್ನ ಒಂದು ಟೀಮ್ನ ಒಂದು ಕ್ರಿಕೆಟ್ ಲೀಗ್ ಕೂಡ ನಡೆಯುತ್ತೆ. ಆಗ ನೀವು ದಯವಿಟ್ಟು ನಮಗೆ ಬಂದು ಸ್ಟೇಡಿಯಂಗೆ ಸಪೋರ್ಟ್ ಮಾಡಬೇಕು ಅಂತ ಕಿಚ್ಚ ಸುದೀಪ್ ಸರ್ ಸ್ವತಃ ಅವರೇ ವಿಡಿಯೋ ಮೂಲಕ ಕೇಳ್ಕೊಂಡಿದ್ದಾರೆ. ಹೌದು, ಲಾಸ್ಟ್ ಟೈಮ್ CCLನಲ್ಲಿ ನೀವೆಲ್ಲ ಬಂದು ಸಪೋರ್ಟ್ ಮಾಡಿದ್ರಿ, ಒಂದೇ ಒಂದು ಚೇರ್ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಖಾಲಿ ಇರಲಿಲ್ಲ. ಸೊ ಹಾಗಾಗಿ ನೀವುಗಳು ಕೂಡ ಈ ಸಲನೂ ಬಂದು ಒಂದು ಚೇರ್ ಕೂಡ ಖಾಲಿ ಬಿಡದೇ ಇರೋ ರೀತಿ ನೀವು ನಮಗೆ ಬಂದು ಜೊತೆಯಲ್ಲಿದ್ದು ಸಪೋರ್ಟ್ ಮಾಡಬೇಕು, ಜೋಶ್ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನಾನಂತೂ ಆ ಒಂದು ಮಾತನ್ನು ಕೇಳಿದ ನೆಕ್ಸ್ಟ್ ಮಿನಿಟಲ್ಲೇ ಹೋಗಿ ಟಿಕೆಟನ್ನು ಆನ್ಲೈನಲ್ಲೇ ಬುಕ್ ಮಾಡಿಕೊಂಡೆ. ಸೊ ನಾನಂತೂ ಹೋಗ್ತಾ ಇದ್ದೀನಿ, ನೀವುಗಳು ಕೂಡ ಬರೋದಾದರೆ ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಅದನ್ನು ಹೊರತುಪಡಿಸಿ ಟಿಕೆಟನ್ನು ಹೆಂಗೆ ಬುಕ್ ಮಾಡ್ಕೊಳ್ಳೋದಂತ ನಾನು ಹೇಳ್ತೀನಿ. ಅದಾದಮೇಲೆ ಇಲ್ಲ ಗುರು, ನಾವು ಹಳ್ಳಿಯಲ್ಲಿದ್ದೀವಿ, ದೂರದಲ್ಲಿದ್ದೀವಿ, ಹೆಂಗೆ ಮಾಡಬೇಕು ಅಂತಂದರೆ ದಯವಿಟ್ಟು ನೀವು ಯಾರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡಿಸ್ನಿ ಹಾಟ್ ಸ್ಟಾರ್ ಅಂತ ಒಂದು ಆ್ಯಪ್ ಇದೆ, ಹಾಟ್ ಸ್ಟಾರ್ ಆ್ಯಪ್ ಗೊತ್ತಲ್ವಾ? ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದಕ್ಕೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ, ತಲೆ ಕೆಡಿಸ್ಕೊಬೇಡಿ. ಅದರಲ್ಲಿ ನೀವು ಲೈವ್ ಆಗಿ ನೋಡ್ಬೋದು. ಹಾಟ್ ಸ್ಟಾರಲ್ಲಿ ನೀವು ಲೈವ್ ಆಗಿ ಮನೇಲಿ ಕೂತ್ಕೊಂಡೆ ನೀವು ಕ್ರಿಕೆಟನ್ನು ನೋಡ್ಬೋದು. ನಾವುಗಳಿದ್ದೀವಿ, ನಾವು ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗಿ ನಾವು ಜೋಶನ್ನು ಕೊಡ್ತೀವಿ. ಸೊ ದೂರದ ಹಳ್ಳಿಯವರು ಯಾರು ಕೂಡ ಬೇಜಾರಾಗೋ ಅವಶ್ಯಕತೆ ಇಲ್ಲ. ನಿಮಗೆ ಬರಬೇಕು ಅಂತ ಆಸೆ ಇದ್ದರೆ ನೀವು ಕೂಡ ಬರ್ಬೋದು. ಟಿಕೆಟ್ಸ್ ಪ್ರೈಸ್ ಬಂದು 100 ರೂಪಾಯಿಂದ ಶುರುವಾಗುತ್ತೆ. ಸೊ 250ವರೆಗೂ ಟಿಕೆಟ್ ಪ್ರೈಸ್ ಇರುತ್ತೆ. ನಾನು ಬುಕ್ ಮಾಡ್ಕೊಂಡಿದ್ದು 250 ಟಿಕೆಟ್. ಸೊ ಈಗ ಟಿಕೆಟ್ ಬುಕ್ಕಿಂಗ್ ಯಾವ ರೀತಿ ಅಂತ ನಿಮಗೇನು ಹೇಳೋದಾದರೆ ಅವರು ಒಂದು 3 ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಾನು the best ಅಂತ ಹೇಳೋದಾದರೆ ಬುಕ್ ಮೈ ಶೋ ಮತ್ತು ಡಿಸ್ಟ್ರಿಕ್ಟ್ ಅಂತ ಒಂದು ಆ್ಯಪ್ ಇದೆ, ಇಲ್ಲಿ ಆಗ್ತಾ ಇದೆ ನೋಡಿ. ಈ ಒಂದು ಡಿಸ್ಟ್ರಿಕ್ಟ್ ಆ್ಯಪ್ ಇದೆ. ಬುಕ್ ಮೈ ಶೋ ಸ್ವಲ್ಪ ಏನೋ ಇವೆಂಟ್ ಕ್ಲೋಸ್ಡ್ ಅಂತ ಏನೋ ಬರ್ತಾ ಇದೆ. ಸೊ ಹಾಗಾಗಿ ನೀವು ಬೆಟರ್ ನೀವು ಡಿಸ್ಟ್ರಿಕ್ಟ್ ಏನದು ಡಿಸ್ಟ್ರಿಕ್ಟ್ ಅಂತ ಒಂದು ಆ್ಯಪ್ ಇದೆ, ಆ ಒಂದು ಆ್ಯಪ್ ಇದೆಯಲ್ಲ ಡಿಸ್ಟ್ರಿಕ್ಟ್ ಅಂತ, ಈ ಒಂದು ಆ್ಯಪಲ್ಲಿ ನೀವು ಟಿಕೆಟನ್ನು ಬೈ ಮಾಡ್ಕೋಬೋದು. ಅದು ತಡ ಮಾಡಿದ್ರೆ ಗ್ಯಾರಂಟಿ ಟಿಕೆಟ್ ಸಿಗಲ್ಲ, ಯಾಕಂದರೆ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗ್ತಾ ಇದೆ, ಅಷ್ಟೊಂದು ಬೇಡಿಕೆ ಇದೆ. ಸೊ ಹಾಗಾಗಿ ಯಾರು ಕೂಡ ತಡ ಮಾಡದೆ ಬೇಗ ಬೇಗ ಟಿಕೆಟನ್ನು ಬುಕ್ ಮಾಡ್ಕೊಳ್ಳಿ. ಇದಾದಮೇಲೆ ನಿಮ್ಗೆ ಏನಾದರೂ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕೆ ಬರ್ತಾ ಇಲ್ಲ ಅಂದರೆ ನನಗೆ ಪರ್ಸ್ನಲಿ ಮೆಸೇಜ್ ಹಾಕಿ, ಅದ್ರ ಬಗ್ಗೆ ನಾನು ಮತ್ತೊಮ್ಮೆ ನಿಮಗೆ ಟೆಕ್ಸ್ಟ್ ಮೂಲಕ ತಿಳಿಸ್ತೀನಿ. ತುಂಬ ಜನಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ, ಟಿಕೆಟ್ ಬುಕ್ಕಿಂಗ್ ಬಗ್ಗೆ ನಿಮ್ಗೇನೋ ಗೊತ್ತಾಗಿಲ್ಲ ಅಂತಂದರೆ ನಮ್ಗೆ ಇಮಿಡಿಯೇಟ್ ಮೆಸೇಜಲ್ಲಿ ತಿಳಿಸಿ, Instagram ಲ್ಲಿ raghuvaryak K ಅಂತ ಅಥವಾ ಕಮೆಂಟಲ್ಲೇ ತಿಳಿಸಿ. ನಾನು ಅದ್ರ ಬಗ್ಗೆ ಬೇಕಾದರೆ ನೆಕ್ಸ್ಟ್ ಇನ್ನೊಂದು ವೀಡಿಯೋನೇ ಮಾಡಿಬಿಟ್ಟು ನಿಮಗೆ ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದಿಷ್ಟು CCL ಬಗ್ಗೆ ನಾನು ನನ್ನ ಫಸ್ಟ್ ವೀಡಿಯೋದಲ್ಲಿ ಕೊಡ್ತಾ ಇರ್ತಕ್ಕಂಥ ಮಾಹಿತಿ. ದಯವಿಟ್ಟು ಯಾರು ಕೂಡ ಸುದೀಪ್ ಸರ್ಗೆ ಈ ಸಲ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬಂದು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಅಪ್ಪಿ ತಪ್ಪಿ ಅದು ಮಿಸ್ ಆದರೂ ಕೂಡ ಮನೇಲಿ ಹಾಟ್ ಸ್ಟಾರಲ್ಲಿ ಕ್ರಿಕೆಟ್ ನೋಡೋದನ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನಂತೂ ಜೋಶಲ್ಲಿ ರೆಡಿ ಆಗಿದ್ದೀನಿ, ನೀವು ಕೂಡ ಮನೇಲಿ ಕುತ್ಕೊಂಡು ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್, ಅದ್ರ ಜೊತೆಗೆ ಕ್ಲಿಯರ್ ಕಟ್ ಆಗಿರ್ತಕ್ಕಂಥ ಅಪ್ಡೇಟ್ಸ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ ನನ್ನ ಚಾನಲಲ್ಲಿ ಅಪ್ ಟು CCL ಮುಗಿಯೋವರೆಗೂ. ಸೊ ಹಾಗಾಗಿ RVK Studiosನ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, RVK Studiosನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಿಮಗೆ CCL updates, IPL updates ಎಲ್ಲ ಕೂಡ ನಾನು ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಅಪ್ಡೇಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ಳಿ. ನಾನು ಯಾವ ಟೈಮಲ್ಲಿ ಬೇಕಾದ್ರೂ ಅಪ್ಡೇಟ್ಸ್ ಕೊಡ್ಬೋದು, ರೆಡಿ ಆಗಿರಿ. ಇಲ್ಲಿಗೆ ವಿಡಿಯೋ ಲೆಂತಿ ಆಯಿತು. ಸೊ ಹಾಗಾಗಿ ಮತ್ತೇನಾದರೂ ಡೌಟ್ಸ್ ಇದೆ, ನಿಮ್ಮ ಒಂದು ಡೌಟ್ಸ್ನ ಕಮೆಂಟಲ್ಲಿ ತಿಳಿಸಿ, ಮತ್ತೊಂದು ವಿಡಿಯೋ ಮೂಲಕ ಅಥವಾ ಕಮೆಂಟಲ್ಲೇ ನಿಮಗೆ ಉತ್ತರ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದಿಷ್ಟು ನಾನು ಇವತ್ತು ಕೊಡೋದಕ್ಕೆ ಅಂತ ಬಂದಂಥ ಒಂದಷ್ಟು ಮಾಹಿತಿ. ಮತ್ತೊಮ್ಮೆ ಚೆಕ್ ಮಾಡ್ತೀನಿ ಏನಾದರೂ ಮಿಸ್ ಆಗಿದೆ ಅಂತ. ಓಕೆ, ಏನೂ ಮಿಸ್ ಮಾಡಿಲ್ಲ. ಸೊ ಹಾಗಾಗಿ ಫಸ್ಟ್ ಅಪ್ಡೇಟ್ ಮುಗಿದಿದೆ, CCLನ ಫಸ್ಟ್ ಅಪ್ಡೇಟ್. ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಜೊತೆ ಆದಷ್ಟು ಬೇಗ ಇಮಿಡಿಯೇಟ್ಲಿ ಬರ್ತೀನಿ. ನೀವೆಲ್ಲ ಕಾತ್ರದಿಂದ ಕಾಯ್ತಾ ಇರಿ. ಅಲ್ಲಿವರೆಗೂ ನಾನು ನಿಮಗೆ ಹೇಳುವಂಥ ಮಾತು, Karnataka buldozers ತಂಡ ಈ ಸಲ ಜಯಶಾಲಿ ಆಗುತ್ತೆ. ನಾವೆಲ್ಲರೂ ಕೂಡ ಕಾಲರ್ ಎತ್ಕೊಂಡು ಅಪೋಸಿಟ್ ರಾಜ್ಯಗಳಿಗೆ ಸೆಡ್ ಹೊಡೆದು ಕಾಲರ್ ಎತ್ಕೊಂಡು ಈ ಸಲ ಕಪ್ಪು ನಮ್ಮದೇ ಅಂತ ಹೇಳೋವಂಥ ಟೈಮ್ ಬಂದೇ ಬರುತ್ತೆ ಅಂತ ನಾನು ಒಂದು ನಂಬಿಕೆಯಲ್ಲಿ ಕಾಯ್ತಾ ಇದ್ದೀನಿ. ಮತ್ತೆ ಈ ಒಂದು ವಿಡಿಯೋನ ಮುಗಿಸೋಣ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.